ಡಾಕ್ಟರ್ ಅಮಿತಾ ಬಿ ಅಂತ ಅಂದ್ಬಿಟ್ಟು ನಾವು ಕೃಷಿ ವಿಜ್ಞಾನ ಕೇಂದ್ರ ಬಾಗಲಕೋಟೆಯಲ್ಲಿ ಗೃಹ ವಿಜ್ಞಾನಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ರೈತರಿಗೋಸ್ಕರ, ರೈತ ಮಹಿಳೆಯರಿಗೋಸ್ಕರ ಯಾವುದೇ ರೀತಿ ಕೃಷಿಯಲ್ಲಿ ಯಾವ ರೀತಿ ಹೊಸ ತಂತ್ರಜ್ಞಾನಗಳು ಸಂಶೋಧನೆ ಆಗಿರ್ತಕ್ಕಂಥದ್ದನ್ನ ಯಾವ್ಯಾವ ರೀತಿ ನಾವು ರೈತರಿಗೆ ಹೇಳ್ಬೇಕು ಅದನ್ನ ತರಬೇತಿಗಳ ಮುಖಾಂತರ, ಆಮೇಲೆ ಪ್ರಾತ್ಯಕ್ಷಿತೆಗಳ ಮುಖಾಂತರ ನಾವು ಅವರಿಗೆ ತಿಳಿಸ್ತೀವಿ. ಆಮೇಲೆ ನಮ್ಮಲ್ಲಿ ಕೂಡ ಹಲವಾರು ಪ್ರಾಡಕ್ಟ್ಸ್ಗಳನ್ನ ನಾವು ತಯಾರು ಮಾಡಿದ್ದೀವಿ. ಉದಾಹರಣೆಗೆ ನಾವು ಸದಕದ ರವೆ ಆಗಿರ್ಬೋದು, ಸದಕದಿಂದ ಮಾಡಿರ್ತಕ್ಕಂಥ ಹಿಟ್ಟಾಗಿರ್ಬೋದು, ಆಮೇಲೆ ಲಿಕ್ವಿಡ್ ಜಾಗ್ರಿ. ಇದು ನಮ್ಮ ತಂತ್ರಜ್ಞಾನಗಳನ್ನ. ಸದಕದ ರವೆ ಏನಿದೆ ಉಪ್ಪಿಟ್ಟು ಮಾಡ್ಬೋದು ಸರ್, ಇದು ಸದಕದ ಹಿಟ್ಟಿದೆ, ಇದು ಆ, ಇದು ಚಪಾತಿ ಮಾಡ್ಬೋದು.
ಓಕೆ.
ಇದು ಮೇಜರ್ ಆಗಿ ಏನು ಅಂತ ಅಂದ್ರೆ ಡಯಾಬಿಟಿಕ್ ಇರೋರಿಗೆ ಮತ್ತೆ ನಾರಿನಂಶ ಜಾಸ್ತಿ ಬೇಕಾಗೋರಿಗೆ ಇದು ಬಹಳ ಉಪಯುಕ್ತವಾಗಿ ಆರೋಗ್ಯಕರವಾಗಿರುತ್ತೆ. ಆಮೇಲೆ ಇದು ನಮ್ಮಲ್ಲಿ ತಯಾರಾಗಿರ್ತಕ್ಕಂಥದ್ದು ಲಿಕ್ವಿಡ್ ಜಾಗರಿ ಅಂತ ಅಂದ್ಬಿಟ್ಟು ನಮ್ಮ ಜಿಲ್ಲೆಯ ಮುಧೋಳ್ ತಾಲೂಕಿನ ಶ್ರೀಕಾಂತ್ ಕುಂಬಾರ್ ಅನ್ನೋ ಒಬ್ರು ರೈತ ಉದ್ಯಮಿಗೆ ನಾವು ಇದರ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಅವರಿಗೆ ಮಾರ್ಕೆಟಿಂಗ್ ಮತ್ತೆ ಲೇಬ್ಲಿಂಗು ಮತ್ತೆ ಪ್ಯಾಕೇಜಿಂಗ್ ನ ನಾವು ತಂತ್ರಜ್ಞಾನವನ್ನು ಅವ್ರಿಗೆ ತಿಳಿಸ್ಕೊಟ್ಟು ಅವರನ್ನ ಒಬ್ಬ ಉದ್ಯಮಿಯಾಗಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ಹೊರಹೊಮ್ಮಿಸಿದ್ದೀವಿ. ಇದಲ್ಲದೇನೆ ನಾವು ಮಶ್ರೂಮ್ ಅಂದ್ರೆ ಅಣಬೆಯಿಂದ ತಯಾರಿಸಿದಂತ ಹಲವಾರು ಉತ್ಪನ್ನಗಳಾದ ಬಿಸ್ಕೆಟ್ ಆಗಿರ್ಬೋದು, ಡ್ರೈಡ್ ಮಶ್ರೂಮ್ ಆಗಿರ್ಬೋದು, ಮಶ್ರೂಮ್ ಪೌಡರ್ ಆಗಿರ್ಬೋದು, ಈ ರೀತಿನೂ ಕೂಡ ನಾವು ಆ ನಮ್ಮ ಜಿಲ್ಲೆಯ ಒಬ್ಬ ಯುವ ರೈತನಿಗೆ ನಾವು ಇದ್ರ ತಂತ್ರಜ್ಞಾನವನ್ನು ತಿಳಿಸ್ಕೊಟ್ಟು ಅವರಿಗೂ ಕೂಡ ಉದ್ಯಮಿ ಆಗ್ಲಿಕ್ಕೆ ಒಂದು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ನಾವು ಆ
ಮಶ್ರೂಮ್ ಮೇಡಮ್, ಇದು ಆರೋಗ್ಯಕ್ಕೆ ಎಷ್ಟು ನಮಗೆ ಇದು ಸಹಾಯಕರಾಗತ್ತೆ?
ಮಶ್ರೂಮ್ ನಮ್ಮ ಆರೋಗ್ಯಕ್ಕೆ ಬಹಳ ಅಂದ್ರೆ ಬಹಳ ಉಪಯೋಗವಾಗಿದೆ. ಅದ್ರಲ್ಲೂ ನಮ್ಗೆ ನಮ್ಮ ಹೋಟೆಲ್ ಅಲ್ಲಿ ತಿಂತಕ್ಕಂತ ಬಟನ್ ಮಶ್ರೂಮ್ ಕಿಂತನೂ ಇದು ಏನಿದೆ ಅಂತ ಅಂದ್ರೆ ಆಯಿಸ್ಟರ್ ಮಶ್ರೂಮ್ ಇದೆ. ಇದು ಇದು ತುಂಬಾ ಹೆಲ್ದಿ ಆಗಿರೋದ್ರಿಂದ ಇದನ್ನ ಡೈರೆಕ್ಟ್ ಆಗಿ ಸೇವಿಸ್ಲಿಕ್ಕೆ ಕೆಲವರು ಹಿಂಜರಿಯೋದ್ರಿಂದ ನಾವು ಅದರ ಮೌಲ್ಯವನ್ನು ಮೌಲ್ಯವರ್ಧನೆ ಮಾಡಿ ಬೇರೆ ಬೇರೆ ರೂಪದಲ್ಲಿ ಒಂದು ಹದ್ನಾಲ್ಕು ತರದ ಪ್ರಾಡಕ್ಟ್ಸ್ ನ ನಾವು ಡೆವಲಪ್ ಮಾಡಿದೀವಿ.
ಹ್ಮ್.
ಅಂದ್ರೆ ನಮ್ಮ ನಮ್ಮ ಕಡೆಯಿಂದ ನಾವು ಒಬ್ಬ ರೈತರಿಗೆ ಡೆವಲಪ್ ಮಾಡಿಸಿದೀವಿ. ಇದಲ್ಲದೆ ನಾವು ಸಂ ಸಂಘಗಳಿಗೆ ಹೆಣ್ಮಕ್ಳಿಗೂ ಕೂಡ ಉಪಯೋಗ ಆಗ್ಬೇಕಂತ ಅಂದ್ಬಿಟ್ಟು ಕೆಲವೊಂದು ಪ್ರಾಡಕ್ಟ್ಸ್ ನ ಉಪ್ಪಿನಕಾಯಿ ಆಗಿರ್ಬೋದು, ಹಾಗಲಕಾಯಿ ಚಟ್ನಿ ಪುಡಿ ಆಗಿರ್ಬೋದು, ಇವುಗಳ ತಂತ್ರಜ್ಞಾನವನ್ನು ಕೂಡ ನಾವು ಹೆಣ್ಮಕ್ಳಿಗೆ ಆದಾಯೋತ್ಪನ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಇದರ ತಂತ್ರಜ್ಞಾನಗಳನ್ನು ಕೂಡ ನಾವು ತಿಳಿಸ್ಕೊಟ್ಟಿದ್ದೀವಿ ಸರ್. ಇದಲ್ಲದೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಆ ರೈತರು ಬೆಳೆದಿರ್ತಕ್ಕಂಥ ಆ ಬೇರೆ ಬೇರೆ ಯಾವ ಯಾವ ತಳಿಯದ್ದು ಅಥವಾ ಲೋಕಲ್ ತಳಿ ಆಗಿರ್ಬೋದು, ಇದು ನೀವು ನೋಡ್ತಿರ್ಬೋದು ಮರಗೆಣಸು ಯಾವ ರೀತಿ ಬೆಳೆದಿದೆ ಅಂತ ಅಂದ್ಬಿಟ್ಟು, ಆಮೇಲೆ ಬಾಳೆಹಣ್ಣು ಯಾವ ರೀತಿ ಇದಾಗಿದೆ ಅಂತ ಅಂದ್ಬಿಟ್ಟು, ಇದೆಲ್ಲ ನಾವು ರೈತರು ಬೆಳೆದಿರ್ತಕ್ಕಂಥ ಸ್ಯಾಂಪಲ್ಗಳನ್ನ ಇಲ್ಲಿ ಡಿಸ್ಪ್ಲೇ ಮಾಡಿದೀವಿ. ಇದಲ್ಲದೆ ಒಬ್ಬ ರೈತ ಮಹಿಳೆ, ಶ್ರೇಷ್ಠ ಕೃಷಿ ಮಹಿಳೆನೂ ಹೌದವ್ರು ಈ ನಮ್ಮ ಜಿಲ್ಲೆಯದ್ದು, ಅವರು ಕೂಡ ಬಹು ಧಾನ್ಯಗಳನ್ನ ಉಪಯೋಗ ಮಾಡ್ಬಿಟ್ಟು ರೊಟ್ಟಿಯನ್ನ ಮಾಡಿ ಅವ್ರು ಈಗ ಸದ್ಯ ಮಾರಾಟವನ್ನು ಮಾಡ್ತಾ ಇದ್ದಾರೆ. ಇವರಿಗೂ ಕೂಡ ನಾವು ಇದನ್ನ ಪ್ರ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ಅವರಿಗೆ ಸಹಾಯಹಸ್ತವನ್ನ ನೀಡಿರ್ತೀವಿ. ಇದಲ್ದೇನೆ ನಾವು ಕೃಷಿಗೆ ಸಂಬಂಧಪಟ್ಟ ಹಲವಾರು ಕೃಷಿಗೆ ಸಂಬಂಧಪಟ್ಟ ಹಲವಾರು ತಂತ್ರಜ್ಞಾನಗಳನ್ನು ಕೂಡ ನಾವು ಆ, ಹೇಳ್ತೀವಿ. ನಮ್ಮಲ್ಲಿ ರೈತರೇ ಮುಧೋಳ್ ಇದು ಜಮಖಂಡಿ ತಾಲೂಕಿನಲ್ಲಿ ಸಾಂಪ್ರದಾಯಿಕವಾಗಿ ತಳಿ ಸಂರಕ್ಷಣೆಗಳು ಮಾಡಿರ್ತಕ್ಕಂಥ ಹಲವಾರು ನೀವು ಬೀಜಗಳನ್ನ ನೋಡ್ಬೋದು. ಇದ್ ನೋಡ್ಬೋದು, ಕ ಕರಿ ಕಡ್ಲೆ ಆಗಿರ್ಬೋದು, ಕರಿ ಗೋಧಿ ಆಗಿರ್ಬೋದು, ಇದೆಲ್ಲ ಸಾಂಪ್ರದಾಯಿಕವಾಗಿ ಸಂರಕ್ಷಣೆ ಮಾಡ್ಕೊಂಡ್ ಬಂದಿರತಕ್ಕಂಥ ತಳಿಗಳಿವು. ಇವನ್ನೆಲ್ಲ ಕೂಡ ನಾವು ಇಲ್ಲಿ ಡಿಸ್ಪ್ಲೇಗೆ ಇಟ್ಟಿದ್ದೀವಿ.
ಇವನ್ನ ಎಲ್ಲ ವಾತಾವರಣ ಕೂಡ ನಾವು ಬೆಳಿಬೋದ ಇವನ್ನ?
ಹಾ, ಬೆಳಿಬಹುದು. ನೀರ್ ನೀರಾವರಿ ಇಲ್ದೇನೂ ಕೂಡ ಬೆಳೆಯುವಂತ ಬೆಳೆ ಆಗಿರ್ತವೆ ಇವು.
ಹಾ.
ಈ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಬಾಗಲಕೋಟೆಯಲ್ಲಿ ನಾವ್ ಇದೇನ್ ಮಾಡ್ತೀವಿ ಅಂತ ಅಂದ್ರೆ ಮೆಟ್ರೈಸಿಯಂ ಅಂತ ಹೇಳ್ಬಿಟ್ಟು ನಮ್ಮಲ್ಲೇ ಇದನ್ನ ಪ್ರೊಡಕ್ಷನ್ ಮಾಡ್ತೀವಿ. ಇದು ಮೇಜರ್ ಆಗಿ ಕಬ್ಬಿನಲ್ಲಿ ಗೊಣ್ಣೆ ಹುಳು ರೋಗವನ್ನು ನಿವಾರಣೆ ಮಾಡ್ಲಿಕ್ಕೆ ಇದು ಉಪಯೋಗವಾಗಿದೆ ಮೆಟ್ರೈಸಿಯಂ ಅಂತ ಹೇಳ್ಬಿಟ್ಟು. ಇದಲ್ಲದೆ ಟ್ರೈಕೋಡರ್ಮಾ ಅಂತ ಇದು ಕೂಡ, ಇವೆಲ್ಲವೂ ಏನಿದೆ ಆ, ಜೈವಿಕ ಪೀಡನಾಶಕಗಳಾಗಿದ್ದಾವೆ. ಟ್ರೈಕೋಡರ್ಮಾ ಅಂತ ಅಂದ್ಬಿಟ್ಟು ಇದು ಬೀಜೋಪಚಾರ ಮಾಡ್ಲಿಕ್ಕೆ ನಾವು ಇದನ್ನ ಬಳಸ್ತೀವಿ. ಇದು ಕೂಡ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲೇನೆ ನಾವು ಡೆವಲಪ್ ಮಾಡಿದ್ದೀವಿ. ಇದು ಕೂಡ ಸುಡೋಮೊನಾಸ್ ಅಂತ ಅಂದ್ಬಿಟ್ಟು ಇದು ಕೂಡ ರೋಗ ನಿರೋಧಕ ಜೈವಿಕ ರೋಗ ನಿ- ಇದಾಗಿದೆ. ಇದನ್ನು ಕೂಡ ನಾವು ಆ ಮ- ಶೇಂಗಾ, ಹತ್ತಿ, ತೊಗರಿ, ಕಡ್ಲಿ ಇವೆಲ್ಲದಕ್ಕೂ ಕೂಡ ಬಳಕೆಯನ್ನ ಮಾಡ್ಬೋದು. ಇದ್ರ ಪ್ರೊಡಕ್ಷನ್ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಬಾಗಲಕೋಟೆಯಲ್ಲೇ ಇದೆ.